ಆತ್ಮೀಯ ವೀಕ್ಷಕರಿಗೆಲ್ಲ ಬೈ ಟು ಸೇಲ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕನ್ಸ್ಟ್ರಕ್ಟ್ ಆಗ್ತಾ ಇರುವಂತಹ ಒಂದು ಸುಂದರವಾದಂತಹ ಕಡಿಮೆ ಬಜೆಟಿನ ಟೂ ಬಿ ಎಚ್ ಕೆ ಮನೆಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಈಗ ಮನೆಯ ಪಕ್ಕದಲ್ಲೆಲ್ಲ ನಿಮಗೆ ತೋರಿಸ್ತಾ ಇದ್ದೇವೆ ಯಾವ ರೀತಿ ಇದೆ ಅಂತೇಳಿ. ಹಾಗೆಯೇ ಮನೆಯ ಮುಂಭಾಗ ಗಮನಿಸ್ಬೋದು, ಕಾಂಕ್ರೀಟ್ ರೋಡ್ ಕೂಡ ಇರ್ತದೆ. ಜೊತೆಗೆ ಮನೆಯ ಎದುರುಗಡೆ ನಿಮಗೆ ಪ್ಲೇ ಗ್ರೌಂಡ್ ಕೂಡ ಕಾಣಿಸ್ತದೆ. ಯಾವುದೇ ಟ್ರಾಫಿಕ್ ಸೌಂಡ್ ಅಥವಾ ಪೊಲ್ಯೂಷನ್ಗೆ ಸಂಬಂಧಪಟ್ಟಂತೆ ಯಾವುದೇ ಥರ ಕಿರಿಕಿರಿ ಇಲ್ಲದಂತಹ ಒಂದು ಪೀಸ್ಫುಲ್ ಪ್ಲೇಸ್ ಇದಾಗಿರ್ತದೆ. ಆ್ಯಂಡ್ ನೆಕ್ಸ್ಟ್ ಈಗ ನೋಡ್ಬೋದು ಮನೆಯ ಎಲಿವೇಶನ್ ಯಾವ ರೀತಿ ಇದೆ ಅಂತೇಳಿ. ಈ ಒಂದು ಮನೆಯ ಪಕ್ಕದಲ್ಲಿ ಕೂಡ ನಿಮಗೆ ಸಾಕಷ್ಟು ಮನೆಗಳನ್ನು ನೋಡಬಹುದಾಗಿದೆ. ಈ ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ ಎಂಟು ಸೆನ್ಸ್ ಇರ್ತದೆ. ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮೂರು ಸಾವಿರದ ನಾನ್ನೂರ ಎಂಬತ್ತು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆಯೇ ಮನೆ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ನಲ್ಲಿ ಕನ್ಸ್ಟ್ರಕ್ಷನ್ ಮಾಡಲಾಗಿರ್ತದೆ. ನೀರಿಗೆ ಸಂಬಂಧಪಟ್ಟ ಹಾಗೆ ಸಂಪ್ ಮತ್ತು ಬೋರ್ವೆಲ್ ಫೆಸಿಲಿಟಿ ಅವೈಲೇಬಲ್ ಇರ್ತದೆ. ಹಾಗೆಯೇ ಅಂಡರ್ಗ್ರೌಂಡಲ್ಲಿ ನಿಮಗೆ ಫೈವ್ ತೌಸಂಡ್ ಲೀಟರ್ ಆ್ಯಂಡ್ ಮೇಲ್ಗಡೆ ಟ್ಯಾಂಕಲ್ಲಿ one thousand litre water storage capacity ಇರ್ತದೆ. ಆ್ಯಂಡ್ ಮನೆಯ ಮುಂಭಾಗದಲ್ಲಿ ನಿಮಗೆ ಇದು ಕಾರ್ ಪಾರ್ಕಿಂಗ್ ಏರಿಯಾ ಆಗಿರ್ತದೆ. ಹಾಗೆಯೇ ಈ ಮನೆಯ ಆವರಣದಲ್ಲಿ ನಿಮಗೆ ವಿಶಾಲವಾದಂತಹ ಜಾಗ ಕೂಡ ಇರ್ತದೆ. ಜೊತೆಗೆ ಈ ಮನೆಯ ಎಂಟ್ರೆನ್ಸ್ನಲ್ಲಿ ಒಂದು ಹೊಸ ಲುಕ್ಕನ್ನು ಕೊಡಲಿಕ್ಕೆ ಓಪನ್ ಸ್ಪೇಸ್ ಟೈಪಲ್ಲಿ ಕ್ರಿಯೇಟ್ ಮಾಡಿ ಬ್ಯೂಟಿಫುಲ್ ಆಗಿ ಅವರು ಕನ್ಸ್ಟ್ರಕ್ಷನ್ ಕೂಡ ಮಾಡಿದ್ದಾರೆ. ಈ ಮನೆಯ ಸುತ್ತಮುತ್ತ ಎಲ್ಲ ಯಾವ ರೀತಿ ಇದೆ ಅಂತ ಹೇಳಿ ನೋಡೋದಕ್ಕಿಂತ ಮುಂಚೆ ಮನೆಯ ಒಳಗೆ ಯಾವ ಎಲ್ಲ ಕೆಲಸ ಕಂಪ್ಲೀಟ್ ಆಗಿದೆ, ಹಾಗೆಯೇ ಇನ್ನೂ ಬ್ಯಾಲೆನ್ಸ್ ಇದೆ ಅಂತೇಳಿ ನೋಡೋಣ ಬನ್ನಿ. ಮನೆಯ ಮೇನ್ ಡೋರ್ ನಾರ್ತ್ ಈಸ್ಟ್ ಫೇಸಲ್ಲಿ ಇರ್ತದೆ. ಹಾಗೆ ಈ ಒಂದು ಡೋರ್ ಟೀಕ್ ವುಡ್ಡಿಂದ ಮಾಡಲಾಗಿರ್ತದೆ. ಮನೆಯೊಳಗೆ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಈ ರೀತಿ ಹ್ಯೂಜ್ ಹಾಲ್ ಕೂಡ ಸಿಗ್ತದೆ. ಸೊ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಕಿಚನ್ ಕೂಡ ಉಂಟು. ಹಾಗೆ ರೈಟ್ ಸೈಡಲ್ಲಿ ನಿಮಗೆ ಎರಡು ಬೆಡ್ರೂಮ್ ಪ್ಲಸ್ ಟಾಯ್ಲೆಟ್ಗಳು ಇರ್ತದೆ. ಮನೆ ಇನ್ನು ಕಂಪ್ಲೀಟ್ ಫಿನಿಶ್ ಆಗದೆ ಇರೋ ಕಾರಣ ನಿಮಗೆ ಇಲ್ಲಿ ಸ್ಯಾಂಡ್ ಆಗಿರ್ಬೋದು, ಮೆಟೀರಿಯಲ್ಸ್ ಎಲ್ಲ ಕಾಣಿಸ್ತದೆ. ಎನಿವೆ ಈಗ ಕಿಚನ್ ಯಾವ ರೀತಿ ಇದೆ ನೋಡೋಣ. ಈ ಒಂದು ಕಿಚನ್ ಓಪನ್ ಆಫ್ ಕಿಚನ್ ಆಗಿರ್ತದೆ. ಸೊ ತುಂಬ ಜನಕ್ಕೆ ಈ ಒಂದು ಡಿಸೈನ್ ಇಷ್ಟ ಆಗ್ತದೆ. ಸೊ ಅದೇ ಡಿಸೈನಲ್ಲಿ ಇವರು ಕೂಡ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಆ್ಯಂಡ್ ಕಿಚನಲ್ಲಿ ಕೂಡ ನಿಮಗೆ ಔಟ್ಡೋರನ್ನು ಕೊಟ್ಟಿದ್ದಾರೆ, ಹಾಗೆ ಒಂದು ವಿಂಡೋ ಕೂಡ ಉಂಟು. ನೆಕ್ಸ್ಟ್ ಕಿಚನಲ್ಲೇ ನೀವು ಮೇಲೆ ನೋಡಿದರೆ ನಿಮಗೆ ಎರಡೂ ಕಡೆ ಲಿಂಟನ್ ಕೂಡ ಅವೈಲೇಬಲ್ ಇದೆ. ಸೊ ನೀವು ಅಲ್ಲಿ ಕೂಡ ಯಾವುದಾದ್ರೂ ಐಟಮ್ಸ್ ಆಗಿರ್ಬೋದು ಅಥವಾ ಪಾತ್ರೆಗಳನ್ನೆಲ್ಲ ಸ್ಟೋರೇಜ್ ಮಾಡ್ಕೊಳ್ಬೋದು. ಆಗಲೇ ಹೇಳಿರುವ ಹಾಗೆ ಮನೆಯ ಕೆಲಸ ಸ್ವಲ್ಪ ಪೆಂಡಿಂಗ್ ಇರೋದ್ರಿಂದ ಕಿಚನಲ್ಲಿ ನಿಮಗೆ ಲೈಟ್ ಅಥವಾ ಫ್ಯಾನ್ ಇನ್ನೂ ಫಿಟ್ ಮಾಡಿಲ್ಲ. ಕಿಚನ್ ಸಿಂಪ್ಲಿ ಆ್ಯಂಡ್ ಸೂಪರಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ನಿಮಗೆ ಇಲ್ಲಿ ಯಾವುದೇ ಥರ ವೆಂಟಿಲೇಷನ್ ಇಶ್ಯೂ ಇರೋದಿಲ್ಲ, because ನಿಮಗೆ ಇಲ್ಲಿ ಒಂದು ವಿಂಡೋ ಮತ್ತು ಕಿಚನಲ್ಲಿ ಎಕ್ಸ್ಟ್ರಾ ಔಟ್ಡೋರನ್ನು ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಗಾಳಿ ಬೆಳಕು ಕೂಡ ಬರ್ತದೆ. ಈ ಒಂದು ಡೋರ್ ನಿಮಗೆ ಈಸ್ಟ್ ಫೇಸಲ್ಲಿ ಇರ್ತದೆ. ಆಲ್ಮೋಸ್ಟ್ ಈಗ ಕಟ್ಟುವಂಥ ಎಲ್ಲ ಮನೆಗಳಲ್ಲೂ ಕಿಚನಲ್ಲಿ ಒಂದು ಡೋರನ್ನು ಕೊಟ್ಟಿರ್ತಾರೆ. ಕಿಚನಿಂದ ಹೊರಗೆ ಬಂದರೆ ಇಲ್ಲಿ ಕಾಣಿಸುವಂತಹ ಸ್ಪೇಸಲ್ಲಿ ನೀವು ಡೈನಿಂಗ್ ಏರಿಯಾ ರೀತಿ ಸೆಟಪ್ ಕೂಡ ಮಾಡ್ಕೊಳ್ಬೋದು. ನೆಕ್ಸ್ಟ್ ಈ ಮನೆಯ ಬೆಡ್ರೂಮ್ ಮತ್ತು ಟಾಯ್ಲೆಟಲ್ಲಿ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಈ ಮನೆಯಲ್ಲಿ ಒಟ್ಟು ಎರಡು ಬೆಡ್ರೂಮ್ ಮತ್ತು ಎರಡು ಟಾಯ್ಲೆಟ್ ಇರ್ತದೆ. ಒಂದು ಟಾಯ್ಲೆಟ್ ಅಟ್ಯಾಚ್ ಆಗಿದ್ದರೆ ಮತ್ತೊಂದು ಕಾಮನ್ ಆಗಿರ್ತದೆ. ಓಕೆ, ಈಗ ಬೆಡ್ರೂಮ್ ಎರಡು ಕೂಡ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಒಂದು ಬೆಡ್ರೂಮ್ ಆಪೋಸಿಟಲ್ಲೇ ಮತ್ತೊಂದು ಬೆಡ್ರೂಮ್ ಕೂಡ ನಿಮಗೆ ಕಾಣಿಸ್ತದೆ.
ಈಗ ಈ ಮನೆಯ ಫಸ್ಟ್ ಬೆಡ್ರೂಮ್ ನಿಮಗೆ ತೋರಿಸ್ತಾ ಇದ್ದೇವೆ. ಇದೊಂದು ಕಾಮನ್ ಬೆಡ್ರೂಮ್ ಆಗಿರ್ತದೆ. ಈ ಬೆಡ್ರೂಮಲ್ಲಿ ನಿಮಗೆ ಒಂದು ವಿಂಡೋನ ಪ್ಲಸ್ ಲಿಂಟನನ್ನು ಕೊಟ್ಟಿದ್ದಾರೆ. ಈ ಒಂದು ಲಿಂಟನಲ್ಲಿ ನೀವು ಬಟ್ಟೆ ಬ್ಯಾಗ್ಗಳನ್ನು ಅಥವಾ ಸೂಟ್ ಕೇಸನ್ನು ಇಟ್ಕೊಳ್ಬಹುದು. ಹಾಗೆಯೇ ಈ ಲಿಂಟನ್ ಪಕ್ಕದಲ್ಲೇ ಓಪನ್ ಹೋಲನ್ನು ಕೊಟ್ಟಿರೋದ್ರಿಂದ ನಿಮಗೆ ಅಲ್ಲಿಂದನೂ ಕೂಡ ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಕೂಡ ಬರ್ತದೆ. ಓಕೆ, ಈ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನೋಡಿದಾಯಿತು. ನೆಕ್ಸ್ಟ್ ಈಗ ಸೆಕೆಂಡ್ ಬೆಡ್ರೂಮನ್ನು ನಿಮಗೆ ತೋರಿಸ್ತೇವೆ. ಈ ಬೆಡ್ರೂಮಿಂದ ನೀವು ಹೊರಗಡೆ ಬರ್ತಾ ಇದ್ದಂತೆಯೇ ನಿಮಗೆ ಸೆಕೆಂಡ್ ಬೆಡ್ರೂಮ್ ಕೂಡ ಕಾಣಿಸ್ತಾ ಇದೆ. ಸೆಕೆಂಡ್ ಬೆಡ್ರೂಮ್ಗೆ ಎಂಟ್ರಿ ಆಗೋದಕ್ಕಿಂತ ಮುಂಚೆ ನಿಮಗೆ ಈ ರೈಟ್ ಸೈಡಲ್ಲಿ ಕಾರ್ನರಲ್ಲಿ ಒಂದು ವಾಶ್ ಬೇಷನ್ ರೀತಿಯಲ್ಲಿ ಸೆಟಪ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಹಾಗೆಯೇ ಸ್ವಲ್ಪ ಟರ್ನ್ ಮಾಡಿದರೆ ನಿಮಗೆ ಇಲ್ಲಿ ಕಾಮನ್ ಟಾಯ್ಲೆಟ್ ಕೂಡ ಇರ್ತದೆ. ಆ್ಯಂಡ್ ಈಗ ನಾವು ತೋರಿಸ್ತಾ ಇರುವಂತಹ ಈ ಒಂದು ಕಾಮನ್ ವಾಶ್ರೂಮಲ್ಲಿ ನೀವು ಮಾಡ್ರನ್ ಟೈಲ್ಸ್ ಎಲ್ಲ ನೋಡ್ತೀರಾ. ಜೊತೆಗೆ ಇಲ್ಲಿ ಇಂಡಿಯನ್ ಕಮೋಡನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. ಸೊ ಇನ್ನು ಇದರಲ್ಲಿ ಟ್ಯಾಪ್ ಅಥವಾ ಶವರ್ ಅಂತ ಯಾವುದೂ ಆಗಿಲ್ಲ, ಎಲ್ಲ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಕಂಪ್ಲೀಟ್ ಕೂಡ ಆಗ್ತದೆ. ಓಕೆ, ಈಗ ಸೆಕೆಂಡ್ ಬೆಡ್ರೂಮಲ್ಲಿ ಏನೆಲ್ಲ ಕೆಲಸ ಆಗಿದೆ, ಬ್ಯಾಲೆನ್ಸ್ ಇದೆ ಅಂತೇಳಿ ಈಗ ನೋಡೋಣ. ಇಲ್ಲಿ ಕೂಡ ಇನ್ನು ಟೈಲ್ಸ್ ಎಲ್ಲ ಫಿಕ್ಸ್ ಮಾಡಲಿಲ್ಲ, ಸೊ ವರ್ಕು ಕೂಡ ನಡೀತಾ ಇದೆ. ಹಾಗೆಯೇ ಈ ಒಂದು ಬೆಡ್ರೂಮಲ್ಲಿ ನಿಮಗೆ ಈ ರೀತಿಯಾಗಿ ಲಿಂಟನ್ ಮತ್ತು ಎಕ್ಸ್ಟ್ರಾ ಅಟ್ಯಾಚ್ಡ್ ಟಾಯ್ಲೆಟನ್ನು ಕೊಟ್ಟಿದ್ದಾರೆ. ಹಾಗೆ ಒಂದು ವಿಂಡೋ ಕೂಡ ಇದೆ. ಸೊ ಸ್ವಲ್ಪ ದಿನದಲ್ಲೇ ಈ ಒಂದು ಮನೆಯ ವರ್ಕ್ ಫಿನಿಶ್ ಆಗ್ತದೆ. ಟಾಯ್ಲೆಟಿಗೆಲ್ಲ ಆಲ್ಮೋಸ್ಟ್ ಟೈಲ್ಸ್ ಎಲ್ಲ ಸೆಟ್ ಮಾಡಾಗಿದೆ, ಇಲ್ಲಿ ನೋಡ್ಬೋದು. ಇಲ್ಲಿ ಇನ್ನೂ ಕೂಡ ಕಮೋಡ್ ಅಂತೇನು ಫಿಕ್ಸ್ ಮಾಡಲಿಲ್ಲ. ಸೊ ಕೆಲವರು ಏನಂತಂದರೆ ನಮಗೆ ಈ ಥರದ್ದೇ ಬೇಕಂತೇಳಿ ಹೇಳುವಾಗ ಅವರು ಲಾಸ್ಟಲ್ಲಿ ಫಿಕ್ಸ್ ಮಾಡುವ ಅಂತೇಳಿ ಪ್ಲ್ಯಾನಲ್ಲಿ ಅದನ್ನು ಹಾಗೆ ಪೆಂಡಿಂಗ್ ಬಿಟ್ಟಿದ್ದಾರೆ. ಓಕೆ, ಮನೆಯ ಒಳಗಡೆ ಎಲ್ಲ ಕೂಡ ನಾವು ನೋಡಿದ್ದಾಯಿತು. ಹಾಲ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಬೆಡ್ರೂಮ್ ಅಥವಾ ಟಾಯ್ಲೆಟ್ ಎಲ್ಲ ಕೂಡ ನಾವು ನೋಡಿದ್ವಿ. ನೆಕ್ಸ್ಟ್ ಈಗ ಮನೆಯ ಹೊರಗಡೆ ಇನ್ನು ಯಾವ ರೀತಿ ಎಲ್ಲ ಇದೆ ಅಂತೇಳಿ ನೋಡೋಣ. ನೀವು ಯಾರಾದರೂ ಹೊಸ ಮನೆಯನ್ನು ಅಥವಾ ಬಿಲ್ಡಿಂಗನ್ನು ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ ಡಿಸ್ಪ್ಲೇ ಮೇಲೆ ಕೊಡುವಂತಹ ನಂಬರ್ಗೆ ಇಮಿಡಿಯೇಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಅದರ ಜೊತೆಗೆ ಮನೆಯಲ್ಲಿ ಏನಾದರೂ ಚಿಕ್ಕ ಪುಟ್ಟ ಸಿವಿಲ್ ರಿಲೇಟೆಡ್ ಕೆಲಸಗಳು ಬ್ಯಾಲೆನ್ಸ್ ಇದೆ ಮಾಡಿಸ್ಬೇಕು ಅಂತ ಇದ್ದರೂ ಕೂಡ ನೀವು ನಮ್ಮನ್ನು ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಈಗ ನೆಕ್ಸ್ಟ್ ಈ ಮನೆಯ ಹೊರಗೆ ಬಂದರೆ ನಿಮಗೆ ಈ ರೀತಿಯಾಗಿ ಕಾಣಿಸ್ತದೆ. ಸೊ ಮನೆಯ ಮುಂಭಾಗದಲ್ಲಿ ಕೂಡ ನಿಮಗೆ ವಿಶಾಲವಾದ ಜಾಗ, ಹಾಗೆ ಅಕ್ಕಪಕ್ಕದಲ್ಲೆಲ್ಲ ಮನೆಗಳು ಕೂಡ ಕಾಣಿಸ್ತದೆ. ಇನ್ನೂ ಕೂಡ ಗೇಟ್ ಎಲ್ಲ ಫಿಕ್ಸ್ ಮಾಡಲಿಲ್ಲ. ಸೊ ಇಲ್ಲಿ ಗೇಟ್ ಬಂದು ನಿಮಗೆ ಸ್ಲೈಡಿಂಗ್ ಟೈಪಲ್ಲಿ ಬರ್ತದೆ. ಆ್ಯಂಡ್ ಇಲ್ಲಿ ಕಾಂಪೌಂಡ್ ಒಳಗೆ ನಿಮಗೆ ಗಾರ್ಡನ್ ಸ್ಪೇಸ್ ಕೂಡ ಕೊಟ್ಟಿದ್ದಾರೆ. ನಿಮಗೆ ಇಷ್ಟವಾದ ಸಸ್ಯಗಳನ್ನು ಕೂಡ ನೀವು ಇಲ್ಲಿ ಬೆಳೆಸ್ಕೊಳ್ಬೋದು. ಆ್ಯಂಡ್ ಈ ಒಂದು ಮನೆಗೆ ತ್ರೀ ಕಲರನ್ನು ಯೂಸ್ ಮಾಡಿ ಕಂಪ್ಲೀಟಾಗಿ ಪೇಂಟಿಂಗ್ ಫಿನಿಶ್ ಮಾಡಿದ್ದಾರೆ.
ಕೇವಲ ಕಾರ್ ಪಾರ್ಕಿಂಗ್ ಅಲ್ಲದೆ ನೀವು ಟೂ ವೀಲರ್ ಪಾರ್ಕಿಂಗ್ ಕೂಡ ಮಾಡ್ಬೋದು. ಇಲ್ಲಿ ಸಾಕಷ್ಟು ಸ್ಪೇಸ್ ಇರೋದ್ರಿಂದ ನೀವು ಈವ್ನಿಂಗ್ ಟೈಮಲ್ಲಿ ವಾಕ್ ಕೂಡ ಮಾಡ್ಬೋದು. ಆ್ಯಂಡ್ ನಿಮಗೆ ಎಕ್ಸ್ಟ್ರಾ ಗಾರ್ಡನ್ ಸ್ಪೇಸ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಮನೆಯ ಪಕ್ಕದಲ್ಲಿ ನಿಮಗೆ ಈ ರೀತಿಯಾಗಿ ಟೆರೆಸ್ಗೆ ಹೋಗಲಿಕ್ಕೆ ಸ್ಟೆಪ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಎನಿವೆ, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ Mulki to kinnigoli ಸೆಂಟರಲ್ಲಿ ಈ ಮನೆಯನ್ನು ಬಿಲ್ಡ್ ಮಾಡಲಾಗಿರ್ತದೆ. ಹಾಗೆಯೇ ಕಾರ್ನಾಡ್ ಜಂಕ್ಷನಿಂದ ನಿಮಗೆ ಎರಡು ಕಿಲೋಮೀಟರ್ ಆಗ್ತದೆ. ಈ ಮನೆಯ ಪ್ರೈಸ್ ಅಂತ ನೋಡೋದಾದರೆ ತರ್ಟಿ ಸಿಕ್ಸ್ ಲ್ಯಾಕ್ ಹೇಳ್ತಾರೆ. ತುಂಬ ಜನ ಹೊಸ ಮನೆ ಬೇಕು, ಅದು ಕೂಡ ಕಡಿಮೆ ಬಜೆಟಲ್ಲಿ ನಮಗೆ ಬೇಕಿದೆ ಅಂತ ಹುಡುಕ್ತಾ ಇರ್ತಾರೆ. ಅಂಥವ್ರಿಗೆ ಈ ಒಂದು ಮನೆ ವರ್ತ್ ಅಂತಲೇ ಹೇಳ್ಬೋದು. ಸೊ ಹೊಸ ವರ್ಷದ ಪ್ರಯುಕ್ತವಾಗಿ ಕಡಿಮೆ ಬಜೆಟಲ್ಲೇ ಒಂದು ಆಫರನ್ನು ಕೊಟ್ಟಿದ್ದಾರೆ. ಯಾರಿಗಾದರೂ ಈ ಮನೆಯ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಜೆನ್ಯೂನ್ ಬಯರ್ಸ್ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.